ಇದೇ ವಿಷಯದ ಬಗ್ಗೆ ಇವತ್ತು ಮಾತಾಡ್ತೀವಿ. ಹಲವು ಜನ ಗಣ್ಯರು ನಮ್ಮ ಜೊತೆಗಿರ್ತಾರೆ. ನನ್ನ ಕೊಲೀಗ prashant natu ಇದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ. ಕರ್ನಲ್ VP ಹರಿ, ನಿವೃತ್ತ ಹಿರಿಯ ಸೇನಾಧಿಕಾರಿಗಳು ನಮ್ಮ ಜೊತೆಗಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ನಿವೃತ್ತ ಗ್ರೂಪ್ ಕ್ಯಾಪ್ಟನ್ ಜಾನಕಿ ರಾಮ್ ಸರ್ ಇದ್ದಾರೆ. ಕಾರ್ಯಕ್ರಮಕ್ಕೆ ತಮಗೂ ಕೂಡ ಸ್ವಾಗತ. ಚಂಗಪ್ಪ, ನಿವೃತ್ತ ಏರ್ ಮಾರ್ಷಲ್ ಅವರು ನಮ್ಮ ಜೊತೆಗಿದ್ದಾರೆ. ಚಂಗಪ್ಪ ಸರ್ ನಮಸ್ಕಾರ. ಚಂಗಪ್ಪ ಅವರ ಧ್ವನಿ ಬರ್ತಾ ಇಲ್ಲ ಚಂಗಪ್ಪ ಸರ್. ಸಂಜೀವ್ ಕುಮಾರ್, ಅಂತಾರಾಷ್ಟ್ರೀಯ ವಿಶ್ಲೇಷಕರು, ದೆಹಲಿ ಯೂನಿವರ್ಸಿಟಿಯ ಪ್ರೊಫೆಸರ್ ನಮ್ಮ ಜೊತೆಗೆ ದೆಹಲಿಯಿಂದ ನೇರ
ಅದೇ ನಾನು.
ಎಲ್ಲರಿಗೂ ನಮಸ್ಕಾರ.
ಸಂಪರ್ಕದಲ್ಲಿದ್ದಾರೆ. ಸಂಜೀವ್ ಕುಮಾರ್ ಸರ್ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ.
ಎಸ್ ಸರ್, ಸಂಜೀವ್ ಕುಮಾರ್ ಸರ್ದೇ ಮೊದಲನೇ ರಿಯಾಕ್ಷನ್ ತೆಗೆದುಕೊಳ್ತೀನಿ. ಸಂಜೀವ್ ಕುಮಾರ್ ಸರ್, ಅಮೇರಿಕಾ ಇರಾನ್ ಮೇಲೆ ದಾಳಿ ನಡೆಸಬಹುದು ನಡೆಸಲಿಕ್ಕಿಲ್ವೋ ಅಂತ ಚರ್ಚೆ ಮಾಡಿದ್ವಿ. ದಾಳಿ ನಡೆಸುವ ಸಾಧ್ಯತೆಗಳ ಕಡಿಮೆ ಅನ್ನುವ ಅಭಿಪ್ರಾಯಗಳು ಎಲ್ಲರಿಂದ ಬಂದಿದ್ವು.
ಹೌದು.
Trump is a businessman first, politician next ಅಂತ. ಏನು ಲೆಕ್ಕಾಚಾರ ಎಲ್ಲಿ ಉಲ್ಟಾಯ್ತು ಅನ್ಸುತ್ತೆ?
ಸೊ ಈ ಒಂದು ಆರ್ಗ್ಯುಮೆಂಟ್ ನ ನಾನೇ ಬಹಳ ಸ್ಟ್ರಾಂಗ್ ಆಗಿ ಎತ್ತಿ ಹಿಡಿದಿದ್ದೆ ಹೋದ್ಸಲ.
ಹೌದು.
ಈಗ ಅವರು ಒಂಥರ ವ್ಯಾಪಾರಿ, ಸೊ ವ್ಯಾಪಾರಿಗೆ ಒಂದು ಪ್ರಾಫಿಟ್ ಮೋಟಿವ್ ಜಾಸ್ತಿ ಇರುತ್ತೆ, ಆಮೇಲೆ ಪೊಲಿಟಿಕಲ್ ಆಂಬಿಷನ್ಸ್ ಇರುತ್ತೆ, ಬಟ್ ವ್ಯಾಪಾರ ಜಾಸ್ತಿ ಇರುತ್ತೆ ಅಂತ ಒಂಥರ ಮಾತಾಡ್ಕೊಂಡಿದ್ವಿ ಲಾಸ್ಟ್ ಟೈಮ್.
ಹ್ಮ್ ಹ್ಮ್ ಎಸ್.
ಒಂದು ಕೆಲವು ದಿನಗಳ ಹಿಂದೆ ಏನು 3 ಮಿಸೈಲ್ ದಾಳಿ ಆಯ್ತಲ್ಲ ಅಮೇರಿಕಾದಿಂದ, ಅದು ಒಂಥರ ಎಲ್ಲಾ ಇಂಟರ್ನ್ಯಾಷನಲ್ ಕಮ್ಯುನಿಟಿಗೂ ಶಾಕ್ ಆದಂಗಾಯ್ತು.
ಹ್ಮ್
ಈ ಒಂದು ಪರಿಸ್ಥಿತಿನ ಯಾವ ರೀತಿ ಅರ್ಥ ಮಾಡ್ಕೋಬೇಕು?
ಹ್ಮ್ ಹ್ಮ್
ಈಗ ಡೊನಾಲ್ಡ್ ಟ್ರಂಪ್ ಆಮೇಲೆ ಅವ್ರ ಏಡ್ಸ್ ಏನಿದಾರಲ್ಲ, ಅವ್ರ ಸಪೋರ್ಟರ್ಸ್, ಅವ್ರದ್ದೊಂದು ಲ್ಯಾಂಗ್ವೇಜ್ ಯೂಸ್ ಮಾಡಿದ್ ನೋಡಿ. ಈಗ ಜಸ್ಟ್ ನೀವು ಕ್ಲಿಪ್ಪಿಂಗ್ ಅಲ್ಲಿ ತೋರಿಸಿದ್ರಿ, ಅದು ಅನ್ಪಾರ್ಲಿಮೆಂಟರಿ ಲ್ಯಾಂಗ್ವೇಜ್. ಲಾಸ್ಟ್ ಸೆಂಟೆನ್ಸ್ ನಾನು ರಿಪೀಟ್ ಮಾಡಕ್ ಹೋಗಲ್ಲ. ಆ ಲಾಸ್ಟ್ ಸೆಂಟೆನ್ಸ್ ಏನ್ ಯೂಸ್ ಮಾಡಿದ್ರಲ್ಲ ಅವರು, ಅದನ್ನ ನಾವು ರಿಪೀಟ್ ಮಾಡಕ್ಕೂ ಪರಿಸ್ಥಿತಿ ಸಾಧ್ಯ ಇಲ್ಲ. ನಾ ಯಾಕೆ ಈ ಸೆಂಟೆನ್ಸ್ ಅನ್ನು ಹಿಡ್ಕೊಂಡು ಮುಂದೆ ಹೇಳ್ತಾ ಇದ್ದೀನಿ ಅಂದ್ರೆ, ಮುಖ್ಯವಾಗಿ ಇಸ್ರೇಲ್ ಒಂದು ಟ್ರೆಡಿಷನಲ್ ಅಲೈ ನಮ್ಮ ಅಮೇರಿಕಾಗೆ.
ಹ್ಮ್ ಎಸ್.
ಆಮೇಲೆ ಜ್ಯೂಯಿಶ್ ಲಾಬಿ ಬಗ್ಗೆ ನಾವು ಬಹಳ ಮಾತಾಡ್ತಾ ಇದ್ದೀವಿ. ಆಮೇಲೆ ಡೊನಾಲ್ಡ್ ಟ್ರಂಪ್ ಏನು ಹೋದ್ಸಲ ಓವಲ್ ಆಫೀಸ್ ನಲ್ಲಿ ಎಲನ್ ಮಸ್ಕ್ಗೆ, ಇದು ಒಂದು ಬಹಳ important event, Elon Musk Donald ಟ್ರಂಪ್ಗಿನ ಜಾಸ್ತಿ ಮಾತಾಡಿದ್ರು. ಸೊ ನಮಗೆಲ್ಲ ಏನ್ ಅನಿಸ್ತಪ್ಪ ಅಂದ್ರೆ, he means business, ಸ್ಟೇಟ್ಸ್ಮನ್ಶಿಪ್ ಬದಲಿ ಬಿಸ್ನೆಸ್ ಅನ್ನಿಸ್ತು.
ಹೌದು.
ಆದ್ರೆ ಈ ಒಂದು ಇರಾನ್ ಇಸ್ರೇಲ್ ಕಾನ್ಫ್ಲಿಕ್ಟ್ ಏನಿದೆಯಲ್ಲ, ಇದ್ರ ಕಾರಣಗಳ ಬಗ್ಗೆ ನಾವು ಬಹಳಷ್ಟು ಮಾತಾಡ್ಕೊಂಡಿದೀವಿ. ಈ ಒಂದು ಕಾನ್ಫ್ಲಿಕ್ಟ್ ಮೂಲಕ ಎರಡು ಆಂಬಿಷನ್ಸ್ ಅಥವಾ ಎರಡು ಪರ್ಸ್ಪೆಕ್ಟಿವ್
ಹ್ಮ್
ಇವರಿಗೆ, ಅಮೆರಿಕನ್ ಪ್ರೆಸಿಡೆಂಟ್ಗೆ ಎಮರ್ಜ್ ಆಯ್ತು. ಒಂದನೇದು, howsoever uncharitable it may be, ಈ ನೊಬೆಲ್ ಪ್ರೈಸ್, ಶಾಂತಿ ಸ್ಥಾಪನೆಗೆ ನೊಬೆಲ್ ಪ್ರೈಸ್ ಒಂದು ಬಹಳ ಇಂಪಾರ್ಟೆಂಟ್ ಒಂದು ಮಾರ್ಗ, ಒಂದು ಇದು ಒಂದು ಆಂಬಿಷನ್, ಶಾಂತಿ ಸ್ಥಾಪನೆಯನ್ನು ಎತ್ತಿ ಹಿಡಿಯೋದಕ್ಕೆ.
ಎಸ್.
ಎರಡನೇದು, ಈ ಒಂದು ಐಡಿಯಾಲಜಿಕಲ್ ಕಾನ್ಫ್ಲಿಕ್ಟ್ ಏನಿದೆಯಲ್ಲ ಇರಾನ್ ಅಂಡ್ ಅಮೇರಿಕಾ, ಇದು ಹೊಸದಲ್ಲ. ಆಲ್ಮೋಸ್ಟ್ ಇದು 1979 ಇಂದ ಪ್ಲಸ್ ಅಮೆರಿಕನ್ ಎಂಬೆಸಿ ಮೇಲೆ ಬಾಂಬಿಂಗ್ ಆಗಿದ್ದು, ಇವೆಲ್ಲ ಒಂದು ಸನ್ನಿವೇಶ ನೋಡಿ ನಾವು ಒಂದು ಅಮೇರಿಕಾದ ರೆಸ್ಪಾನ್ಸ್ ನೋಡಿದ್ರೆ ಇದೊಂಥರ ಶಾಕ್ ರೆಸ್ಪಾನ್ಸ್ ಅಂತ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬಹುದು. ಯಾಕಂದ್ರೆ ಇಲ್ಲಿ ಹಲವಾರು ದೇಶದ ಕ್ಯಾಪಿಟಲ್ಗಳಲ್ಲಿ ಪ್ಲಸ್ ಇಸ್ರೇಲಿ ಮೀಡಿಯಾದಲ್ಲಿ ಏನಿತ್ತಪ್ಪ ಅಂದ್ರೆ, ಏನಾದ್ರೂ Ayatollah Khamenei succeeds in assassinating Benjamin Netanyahu ಅಂದ್ರೆ ಹಲವಾರು ವರ್ಷಗಳಿಂದ ಇದೇ ಆಂಬಿಷನ್ ಅವರಿಗೆ.
ಹ್ಞೂ ಹ್ಞೂ ಹೌದು.
ಏನು ಬೆಂಜಮಿನ್ ನೇತನ್ಯಾಹುನ ಅಸಾಸಿನೇಟ್ ಮಾಡಿಬಿಟ್ರೆ ಇಸ್ರೇಲಿ ಇಂಪೀರಿಯಲ್ ಆಂಬಿಷನ್ಸ್, ಇದು ನಾವು ನ್ಯೂಟ್ರಲ್ ಆಗಿ ನೋಡಿದ್ರೆ ಇದು ಇರಾನಿಯನ್ ಸ್ಟೇಟ್ಮೆಂಟ್. ಏನ್ ಇಂಪೀರಿಯಲ್ ಆಂಬಿಷನ್ಸ್ ಅಪ್ಪ ಅಂದ್ರೆ ಗಾಜಾ, ವೆಸ್ಟ್ ಬ್ಯಾಂಕ್ ಎಲ್ಲ ಒಂದು ಇಸ್ಲಾಮಿಕ್ ಟೆರಿಟರೀಸ್ ಅಂತ ಕನ್ಸಿಡರ್ ಮಾಡಿ ಇದಕ್ಕೆ ಇರಾನ್ ಒಂದು ವರ್ಲ್ಡ್ ಲೀಡರ್ ಆಗಬಹುದು ಅನ್ನೋ ಒಂದು ಏನ್ ಆಂಬಿಷನ್ ಇತ್ತಲ್ಲ. ಸೊ ನೇತನ್ಯಾಹು ಗ್ರೂಪ್ ಇಂದ ಇದೊಂದು ಆರ್ಗ್ಯುಮೆಂಟ್ ಬರ್ತಾ ಇತ್ತು, ಈಗ ಆಯತುಲ್ಲಾ ಖೊಮೇನಿಗೆ ವರ್ಲ್ಡ್ ಲೀಡರ್ಶಿಪ್ ಒಂದು ಕನಸು ಇದೆ, ಅದಕ್ಕೆ ಮಿಡಲ್ ಈಸ್ಟ್ ನಲ್ಲಿ most important regional adversary ಯಾರು?
ಹ್ಞೂ
ಬೆಂಜಮಿನ್ ನೇತನ್ಯಾಹು. ಯಾಕಂದ್ರೆ ಹಲವಾರು ವರ್ಷಗಳಿಂದ ನಡೀತಿರುವ ಕದನಗಳು, ಅದು ಹಮಾಸ್ ಆಗ್ಲಿ ಇನ್ ಈ ತರ ಇಸ್ಲಾಮಿಕ್ ದೇಶಗಳಾಗ್ಲಿ, ಇದನ್ನು ಕನ್ಸಿಡರ್ ಮಾಡಿ ಅಮೇರಿಕಾ ಯಾಕೆ ಎಂಟ್ರಿ ಆಯ್ತು? ಅಮೇರಿಕಾ ಎಂಟ್ರಿ ಆಗಿದ್ದು ಒಂದು ನೀ ಜರ್ಕ್ ರೆಸ್ಪಾನ್ಸ್ ಅಂತ ನಾನು ಕನ್ಸಿಡರ್ ಮಾಡ್ತೀನಿ. ಯಾಕಂದ್ರೆ ನಾವು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಈ ಎಲ್ಲ ಒಂದು ಪರಿಸ್ಥಿತಿ ನೋಡಿದಾಗ.
ಹೌದು. ನೀಜರ್ಕ್ ಅಂದರೆ they took their own time sir.
ಅದು ಹಾ ಇಲ್ಲ, ನಾನು ಆಗದೇ ಇಲ್ಲ ಅನ್ಕೊಂಡಿದ್ದೆ.
ಹಾಂ, ಅದೇ, that's what.
They took their time, but they did not make any announcement. It came as a surprise ಒಂಥರ.
ಹ್ಞೂ ಹ್ಞೂ
ಆ ರೀತಿಯಾಗಿ ಒಂದು ಕನ್ಸಿಡರ್ ಮಾಡಿ ನೋಡಿದಾಗ ಒಂದು ಏನು ಥ್ರೆಟ್ ಇದೆಯಲ್ಲ ಇರಾನ್ನಿಂದ, ಈ ಒಂದು ಹಲವಾರು ದೇಶಗಳಿಂದ ಇರಾನ್ನಿಂದ ಏನ್ ಥ್ರೆಟ್ ಬಂದಿದೆ, ಅಮೇರಿಕಾ ಏನಾರ ಇಸ್ರೇಲಿಗೆ ಸಪೋರ್ಟ್ ಮಾಡಿದ್ರೆ we will geopolitically jeopardise American interest.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಒಂದು ಟೂ ಫೋಲ್ಡ್ ಸ್ಟ್ರಾಟಜಿ ಇದೆ ಇರಾನ್ಗೆ. ಒಂದು ಕನ್ವೆನ್ಷನಲ್ ಮಿಲಿಟರಿ ಆಪ್ಷನ್, ಎರಡನೇದು sub conventional war, like say for example terrorist attack.
ಓಕೆ.
ಈ ಏನೊಂದು ಕಾಂಬಿನೇಷನ್ ಇದೆಯಲ್ಲ ಇರಾನ್ ಹತ್ರ, ಇದು ಸಮ್ವೇರ್ ಡೌನ್ the line ಅಮೇರಿಕಾಗೆ ಪ್ರಿಯಂಪ್ಟ್ ಮಾಡಿದೆ ಅಂತ ಒಂದು ಹೇಳ್ಬೋದು ನಾವು.
ಹ್ಞೂ ಹ್ಞೂ ಓಕೆ.
ಸ್ಟ್ರಾಟಜಿಕಲಿ ಇರಾನ್ ಹೋಗಿ ಅಮೇರಿಕನ್ ಲ್ಯಾಂಡ್ ಮೇಲೆ ಮಿಸೈಲ್ ಅಟ್ಯಾಕ್ ಮಾಡಿ ಅಥವಾ ಇರಾನ್ ಮೇಲೆ ಒಂದು ನೇವಲ್ ಅಟ್ಯಾಕ್ ಮಾಡಿ ಆ ರೀತಿ ಒಂದೇನು ಒಂದು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಅಮೇರಿಕಾ.
ಹ್ಞೂ
ಆದ್ರೆ ಸಬ್ ಕನ್ವೆನ್ಷನಲ್ ವಾರ್ ಏನಿದೆಯಲ್ಲ ಅಥವಾ ಒಂದು ಟೆರರ್ ಮಾಡೆಲ್ ಏನಿದೆಯಲ್ಲ ಸ್ಟ್ರೈಕ್, ಆ ರೀತಿಯಾದ ಒಂದು 1980s ನ ಒಂದು ಮೆಮೊರೀಸ್ ಫ್ರೆಶ್ ಆಗಿ ಅಮೇರಿಕಾಗ ಒಂದು ರಿಯಾಕ್ಷನ್ ಒಂದಿದೆ ಅಂತ ಹೇಳ್ಬೋದು.
ಎಸ್.
ಇದು Asianet news network ಪ್ರಸ್ತುತಿ.